ಬೋಲೋ ಭಾರತ್ ಮಾತಾ ಕಿ, ವಿಘ್ನ ವಿನಾಶಕ ಗಣೇಶ ಕಿ. ಬಂಧುಗಳೇ, ಈಗಾಗಲೇ ತಮ್ಮೆಲ್ಲ ಕುರಿತು ಮುಂದಿನ ದಿನಗಳಲ್ಲಿ ಯಾವ ರೀತಿ ಒಗ್ಗಟ್ಟಾಗಿರ್ಬೇಕು, ನಮ್ಮ ಧರ್ಮವನ್ನು ಯಾವ ರೀತಿ ಕಾಪಾಡ್ಕೋಬೇಕು ಅನ್ನೋ ದೃಷ್ಟಿನಲ್ಲಿ ಎಲ್ಲ ನಾಯಕರುಗಳು ಸಹ ತಮ್ಮ ಮುಂದೆ ಭಾಷಣ ಮಾಡಿದ್ದಾರೆ. ಇವತ್ತು ಜಿಲ್ಲಾಡಳಿತ ಮಂಡ್ಯ ಜಿಲ್ಲೆಯಲ್ಲಿ ಏನಾಗಿದೆ ಅಂತಕ್ಕಂಥದ್ದು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಮೊನ್ನೆ ಸ್ಟೇಟ್ಮೆಂಟ್ ನಾನು ನೋಡ್ತಾ ಇದ್ದೆ, ನಮ್ಮ ಜಿಲ್ಲಾ ಮಂತ್ರಿಗಳು ಹೇಳ್ತಾರೆ, ನನಗೆ ಜನತಾದಳದವರು ಬಿಜೆಪಿ ಅವರು ನಿದ್ದೆ ಕೊಡ್ಲಿಲ್ಲ, ಮನಿಕೊಳಕ್ಕಾಗ್ಲಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಿಮ್ಮ ಗುಪ್ತಚರ ಇಲಾಖೆ ಎಲ್ಲೋಗಿತ್ತು, ಏನಾಗಿತ್ತು? ನೀವು ಮೊದಲು ರಾಜೀನಾಮೆ ಕೊಟ್ಟು ಕೆಳಗಿಳಿರಿ. ಧರ್ಮವನ್ನ ಕಾಪಾಡ್ಲಿಕ್ಕೆ ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ನೀವು ಅಧಿಕಾರದಲ್ಲಿ ಕೂತ್ಕೊಂಡು ಏನ್ ಮಾಡ್ತಾ ಇದ್ದೀರಿ? ಇವತ್ತೊಂದು ಪ್ರಾರ್ಥನಾ ಸ್ಥಳದಿಂದ ಕಲ್ಲು ಬಂದೈತೆ ಅಂತ ಹೇಳಿದ್ರೆ, ಇವತ್ತು ಯಾವ್ದೋ ನಮ್ಮ ದೇವಸ್ಥಾನದಿಂದ ಕಲ್ಲು ಬಿದ್ದಿದ್ರೆ ನೀವು ಆ ದೇವಸ್ಥಾನ ಏನ್ ಮಾಡ್ತಿದ್ರಿ? ಬೂಟ್ ಹಾಕಿ ಶೂಸ್ಗಳಿಂದ ಪೊಲೀಸರು ಒಳಗುಗ್ಸಿ ಬೀಗ ಹಾಕಿಸ್ತಾ ಇದ್ರಿ. ಇವತ್ತು ಅಲ್ಲೊಂದು ತನಿಖೆನಾದ್ರೂ ಮಾಡಿದೀರಾ? ಇದನ್ನ ಹೇಳೋಕೆ ಅವ್ರು ಯಾರಿಲ್ಲ ಅನ್ಕೊಂಡಿದೀರಾ? ಸಿದ್ದರಾಮಯ್ಯನವರೇ, ನಿಮ್ಮ ಗೃಹ ಮಂತ್ರಿಗಳು ಹೇಳ್ತಾರೆ ನಮ್ಮ ಸರ್ಕಾರ ಬಂದಿದ್ದೆ ಒಂದು ವರ್ಗದಿಂದ, ಬೇರೆ ಯಾರು ಓಟ್ ಹಾಕಿಲ್ಲ. ನೀವ್ ಹೇಳ್ತೀರಿ ನಮ್ಮ ಸರ್ಕಾರ ಬಂದಿದ್ರೆ ಒಂದು ಸಮಾಜದಿಂದ, ಒಂದು ಜಾತಿಯವರಿಂದ ಅಂತ ಒಂದು ಮಾತನ್ನ ಹೇಳ್ತಾ ಇದ್ದೀರಿ. ಇವತ್ತು ನಾವೆಲ್ಲ ಹೇಳ್ಬೇಕು, ಇದು ನಮ್ಮ ದೇಶ, ಬೇರೆಯವ್ರಿಗಾದ್ರೆ ಒಂದು ದೇಶ ಕೊಟ್ಟಿದ್ದೀವಿ, ನಾವಿಲ್ಲಿ ಹುಟ್ಟಿದವರು, ನಮ್ಮ ಧರ್ಮನ ಕಾಪಾಡ್ಕೋಬೇಕಾಗಿರೋರು, ಎಲ್ಲಿಗೆ ಹೋಗ್ಬೇಕು ಅಂತಕ್ಕಂಥದ್ನ. ಇವತ್ತು ಜಿಲ್ಲೆಯಲ್ಲಿ ಏನಾಗ್ತಾ ಇದೆ, ಅಧಿಕಾರಿಗಳನ್ನ ಇಟ್ಕೊಂಡು ಅವ್ರಿಗೆ ಬೇಕಾದಂತ ಕಾನೂನುಗಳನ್ನ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ನಮ್ಮ ಗಣೇಶ ಹಬ್ಬನ ನಾವು ಮಾಡ್ಲಿಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ಅವ್ರು ಹೇಳಿದ ದಾರಿಲಿ ಹೋಗ್ಬೇಕು, ಅವ್ರು ಹೇಳಿದ ದಾರಿಲಿ ಬರ್ಬೇಕು. ಕಳೆದ ವರ್ಷ ನಾಗಮಂಗಲದಲ್ಲಿ ಗಲಾಟೆ ಆಗಿತ್ತು. ಈ ವರ್ಷ ಮನ್ಮನೆ ಗಣೇಶನ ಹಬ್ಬದಲ್ಲಿ ಸುಮಾರು 150 ಜನಕ್ಕೆ ಕೇಸ್ ಹಾಕಿದ್ದಾರೆ. ಇದು ಧರ್ಮದ ಪರವಾಗಿ ಹೋರಾಡ್ತಕ್ಕಂಥವ್ರನ್ನ ಬದ್ಧ ಬಡಿಬೇಕು ಅಂತ ಹೇಳಿ ಈ ಸರ್ಕಾರ ಮಾಡಿರ್ತಕ್ಕಂಥ ಒಂದು ಇದನ್ನು ಖಂಡನೀಯ, ಇದು ಖಂಡಿಸ್ತೀವಿ. ಮದ್ದೂರಿನ ಜನತೆ ಬಹಳ ಶಾಂತಿ ಪ್ರಿಯರು, ಯಾರು ಎದುರ್ಕೊಳ್ಳೋದು ಅವಕಾಶ ಇಲ್ಲ. ನಾವಿದ್ದೇವೆ ಜೊತೆಲಿ, ಅವ್ರು ಯಾರೇ ಬರ್ಲಿ ಏನು ಇವತ್ತು ಆ ಮಸೀದಿಯ ಅಧ್ಯಕ್ಷ ಒಪ್ಕೊಂಡಿದ್ದಾರೆ, ನಮ್ಮ ಹುಡುಗರು ತಪ್ಪು ಮಾಡಿದ್ದಾರೆ, ಮಸೀದಿ ಒಳಗಿಂದ ಕಲ್ಲು ಹೊಡೆದಿದ್ದಾರೆ ಅಂತಕ್ಕಂಥ ಟಿವಿಗಳಲ್ಲಿ ಹೇಳಿದ್ದಾರೆ. ಇವತ್ತೇನು ಕ್ರಮ ತೆಗೆದುಕೊಂಡಿದ್ದೀರಿ? ಯಾಕೆ ಈ ಧೋರಣೆ ತಡ್ಕೋತಾ ಇದ್ದೀರಿ? ಎಷ್ಟು ವರ್ಷ ನೀವು ಅಧಿಕಾರದಲ್ಲಿ ಇರ್ತೀರಿ? ಎಷ್ಟು ವರ್ಷ ನೀವು ಅಧಿಕಾರದಲ್ಲಿ ಇರ್ತೀರಿ? ಕೇವಲ ಇರ್ತಕ್ಕಂಥ 9, 10, 25 ಸಾವಿರ ಓಟ್ಗೋಸ್ಕರ ಇವತ್ತು ಒಂದು ಧರ್ಮವನ್ನೇ ನಾಶವನ್ನ ಮಾಡ್ಲಿಕ್ಕೆ ಕೊಟ್ಟಿದ್ದೀರಾ. ನಿಮಗೆ ಬುದ್ಧಿಯನ್ನು ಕಲಿಸ್ತಕ್ಕಂಥ ಕಾಲ ಬಹಳ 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 ಹತ್ರ ಇದೆ. 2 ವರ್ಷಗಳ ಕಾಲ ಜನಗಳ ಸಮಯ ನಿದ್ದೆ ಮಾಡಬೇಡಿ, ಮಾಡಿ ಅಧಿಕಾರ ನಡೆಸಿ, ಆಮೇಲೆ ಶಾಶ್ವತ ಮಲ್ಕೊಳ್ಳಿವ್ರಿ. ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ, ನಿಮಗೆ ಸಿಗ್ತದೆ. ಇವತ್ತಾಯ್ತು, ಎರಡೆರಡು ಕೊಟ್ಟು ಓಟ್ ಹಾಕ್ಸ್ಕೊಂಡ್ರು ಜನಪ್ರತಿನಿಧಿಗಳು. 3 ದಿವಸ ಆಯ್ತು ಮದ್ದೂರಲ್ಲಿ. ಎಲ್ಲಪ್ಪ ಎಲ್ಲ ವಿಡಿಯೋ ಕಾನ್ಫರೆನ್ಸ್ ಎಲ್ಲ ಬುದ್ಧಿ ಹೇಳ್ತಾ ಇದ್ದೀರಾ? ಎಲ್ಲಿದ್ದೀರಿ ನೀವೆಲ್ಲ? ಎಲ್ಲಿ ಧರ್ಮವನ್ನ ಕಾಪಾಡ್ಬೇಕು, ಜನಗಳನ್ನ ಕಾಪಾಡ್ಬೇಕು ಅನ್ನೋರು ಯಾವ ಕಾರಣಕ್ಕೋಸ್ಕರ ತಪ್ಪಿಸ್ಕೊಂಡು ಹೋಗಿದ್ದೀರಿ? ಯಾವ್ಯಾವ ದೇಶದಲ್ಲಿ ಓದಿಕೊಂಡಿದ್ದೀರಿ? ಏನಾಗಿದೆ? ತಮ್ಮಣ್ಣರು 20 ವರ್ಷಗಳ ಕಾಲ ಅಧಿಕಾರ ನಡೆಸಿದ್ರು, ಯಾವ್ದಾರ ಗಲಾಟೆ ಆಗಿತ್ತ ಇಲ್ಲಿ?
ಏನಾರು ಆಗಿತ್ತಾ? ಇದು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಚುನಾವಣೆ ಸಂದರ್ಭದಲ್ಲಿ ಮರಿಬಾರ್ದು ಇದನ್ನ. ಚುನಾವಣೆ ಸಂದರ್ಭದಲ್ಲಿ ಇದನ್ನೆಲ್ಲ ಜ್ಞಾಪಿಸ್ಕೋಬೇಕಾಗ್ತದೆ. ನೀವು ಅರ್ಥ ಮಾಡ್ಕೊಳ್ಳಿ. ಇವತ್ತು ನಾವೇನು NDA ಪಕ್ಷದವರು, ಬಿಜೆಪಿಯವರು, ನಾವು ಇಲ್ಲೇನು ಪಕ್ಷದ ಪರವಾಗಿ ಬಂದಿಲ್ಲ, ನಮ್ಮ ಧರ್ಮದ ಪರವಾಗಿ ಬಂದಿರ್ತಕ್ಕಂಥದ್ದು. ನಾವೇನು ಕಾಂಗ್ರೆಸ್ನವರು ಸಹ ಕರೆದಿದ್ದು, ಅವರು ಬರೋ ಮುಖ ಇಲ್ಲ, ಬಂದಿಲ್ಲ. ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಇದು ಇರ್ಬೋದು, ಆಯ್ತು, ನೀವು ಕೊಡ್ತಕ್ಕಂಥ ಎಲ್ಲ ಶಿಕ್ಷಣ 2 ವರ್ಷ ಅನುಭವಿಸ್ತೀವಿ. ಮೂರನೇ ವರ್ಷಕ್ಕೆ ಏನ್ ಮಾಡ್ತೀರಿ ನೀವು? ನಾವು ವಾಪಸ್ ಬರ್ತೀವಿ, ನಾವು ನಡೆಸ್ತೀವಿ. ನಮ್ಮ ಧರ್ಮವನ್ನ ಕಾಪಾಡ್ಕೊಳ್ತಕ್ಕಂಥದ್ದು ಹೇಗೆ ಅಂತಕ್ಕಂಥ ನಮ್ಗೆ ಗೊತ್ತಿದೆ ಅಂತಕ್ಕಂಥದ್ದು ಹೇಳ್ತಾ ನಮ್ಮ ಮಾತು ಮುಗಿಸ್ತೇನೆ. ಜೈ ಹಿಂದ್.